ವೀಕ್ಷಕರಿಗೆ ನಮಸ್ಕಾರ. maghapurana ದ 22ನೇ ಅಧ್ಯಾಯವು ಕಂಪ್ಲೀಟ್ ಆಗಿದೆ. ಈಗ 23ನೇ ಅಧ್ಯಾಯವನ್ನು ಪ್ರಾರಂಭಿಸೋಣ. ದತ್ತಾತ್ರೇಯರು ಹೀಗೆ ಮಾಘಮಾಸ ಮಹಿಮೆಯನ್ನು ಕಾರ್ತವೀರ್ಯಾರ್ಜುನನಿಗೆ ವಿವರಿಸಿ ಶಿವಪೂಜೆಯ ಮಹಿಮೆಯನ್ನು ನಿರೂಪಿಸಿದರು. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನು ರಾವಣನ ಸಂಹಾರಕ್ಕಾಗಿ ಸಾಗರಕ್ಕೆ ವಾನರ ಸೇನೆಯ ಸಹಾಯದಿಂದ ಸೇತುವೆಯನ್ನು ನಿರ್ಮಿಸಿದನು. ಆ ಸೇತುವೆಯು ಪ್ರಾರಂಭದಲ್ಲಿಯೇ ಶಿವಲಿಂಗವೊಂದನ್ನು ಪ್ರತಿಷ್ಠೆ ಮಾಡಿದನು. ಶ್ರೀರಾಮನು ಶಿವನನ್ನು ಶ್ರದ್ಧಾ ಭಕ್ತಿಗಳಿಂದ ಪೂಜಿಸಿ ಮಹಾಶೂರನು, ಶಿವಭಕ್ತನು, ತಪಸ್ವಿಯೂ ಆದ ರಾವಣನನ್ನು ಕೊಲ್ಲಲು ಸಾಧ್ಯವಾಯಿತು. ಇದೇ ರೀತಿ ಶ್ರೀರಾಮನ ಭಕ್ತನಾದ ಆಂಜನೇಯನು ಕೂಡ ಸಾಗರವನ್ನು ದಾಟುವ ಮುಂಚೆ ಶಿವನನ್ನು ಪೂಜಿಸಿದನು. ಇದರಿಂದ ಸಾಗರವನ್ನು ದಾಟುವ ಮಹಾಬಲವು ಆತನಿಗೆ ಬಂದಿತು. ಮಹಾಭಾರತ ಯುದ್ಧ ಸಮಯದಲ್ಲಿ ವೀರನಾದ ಅರ್ಜುನನು ಸಹ ಶಿವನನ್ನು ಮೊದಲು ಪೂಜಿಸಿ ಬಳಿಕ ಯುದ್ಧಕ್ಕೆ ಹೊರಡುತ್ತಿದ್ದನು. ಹೀಗೆ ಅನೇಕ ಮಹಾಪರಾಕ್ರಮಿಗಳು, ದೇವಾನುದೇವತೆಗಳು ಶಿವಪೂಜೆಯ ಮಹಿಮೆ ಪ್ರಭಾವಗಳಿಂದ ತಮ್ಮ ತಮ್ಮ ಕಾರ್ಯಸಿದ್ಧಿಯನ್ನು ಪಡೆದು ಎಷ್ಟೋ ಮಂದಿ ಪತಿವ್ರತೆಯರು ಶಿವಪೂಜೆಯ ಮಹಿಮೆಯಿಂದ ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ಪಡೆದುಕೊಂಡರು. ಆದುದರಿಂದ ಶಿವಪೂಜೆಯು ಮಹಾಪವಿತ್ರವಾದುದು. ನದಿಗಳಲ್ಲಿ ಗಂಗೆ ಹೇಗೆ ಶ್ರೇಷ್ಠವೋ ಪೂಜೆಗಳಲ್ಲಿ ಶಿವಪೂಜೆಯು ಸರ್ವೋತ್ತಮವಾದುದು. ಗಂಗೆಯು ಮಹಾವಿಷ್ಣುವಿನ ಪಾದಗಳಿಂದ ಅವತರಿಸಿದರೂ ಸಹ ಶಿವನ ಶಿರಸ್ಸಿನಿಂದಲೇ ಪುಣ್ಯನದಿಯಾಗಿ ಭೂಮಿಗೆ ಹರಿದಳು. ಇದರಿಂದಲೇ ಶಿವಪೂಜೆಯು ಪಾಪಹರ ಹಾಗೂ ಪುಣ್ಯದಾಯಕವಾಗಿದೆ. ಗಂಗಾ ನದಿ ಸ್ನಾನವು ಪರಮ ಪಾವನವೂ ಪಾಪನಾಶಕವೂ ಆಗಿದೆ. ಗಂಗಾ ಸ್ನಾನಕ್ಕಿಂತ ಪುಣ್ಯದಾಯಕವಾದುದು ಬೇರೇನೂ ಇಲ್ಲ. ಯಾವ ನದಿಯಲ್ಲೇ ಸ್ನಾನ ಮಾಡಲಿ, ಗಂಗೆ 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 ಎಂದು 3 ಬಾರಿ ಶ್ರದ್ಧಾ ಭಕ್ತಿಗಳಿಂದ ಸ್ಮರಿಸಿದರೆ, ನೀರನ್ನು ತಲೆಯ ಮೇಲೆ ಪ್ರೋಕ್ಷಿಸಿಕೊಂಡರೆ ಅದು ಗಂಗಾಜಲದಷ್ಟೇ ಪುಣ್ಯ ಫಲದಾಯಕವಾಗುತ್ತದೆ. ಗಂಗಾಜಲವು ಭಗವಂತನ ಜಲರೂಪವೆನಿಸಿದೆ. ಆದ್ದರಿಂದಲೇ ಇದು ಮಹಾಫಲದಾಯಕ ಎಂದು ದತ್ತಾತ್ರೇಯರು ಕಾರ್ತವೀರ್ಯನಿಗೆ ಹೇಳಿದರೆಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ 23ನೇ ಅಧ್ಯಾಯವು ಸಂಪೂರ್ಣವಾಯಿತು.